ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುಜಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jaganathadasru phalvidu baldudake ತಮ್ಮ ಪದ್ಯದಲ್ಲಿ ಸಾಧಕನಾಗಿರುವಂತಹ ವ್ಯಕ್ತಿ ನಿತ್ಯದಲ್ಲಿ ಭಗವಂತನ ಉಪಾಸನೆಯನ್ನ ಮಾಡುವಂತಹ ವಿಧಾನವನ್ನ ಬಹಳ ಸುಂದರವಾಗಿ, ಸರಳವಾಗಿ ಮತ್ತು ವಿಸ್ತಾರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಭಗವಂತನ ಅತ್ಯದ್ಭುತವಾದ ರೂಪಗಳನ್ನು ಚಿಂತನೆ ಮಾಡೋ ವಿಧಾನವನ್ನು ತಿಳಿಸ್ತಾರೆ. ಭಗವಂತನಿಗೆ ಅಕ್ಷರ ಅಕ್ಷರ ಅಂತ ಕರೀತಾರೆ. ಆ ಇಂದ ಕ್ಷಾವರೆಗೂ ರಮಯಂತೆ ಪ್ರತಿಪಾದ್ಯನಾಗಿರುವಂಥವನು ಭಗವಂತ. ಎಲ್ಲ ಅಕ್ಷರಗಳು ಭಗವಂತನನ್ನೇ ಹೇಳ್ತಾವೆ. ಅದನ್ನ ನಿತ್ಯದಲ್ಲಿ ಚಿಂತನೆ ಮಾಡಬೇಕಂತೆ. ಅದಕ್ಕೆ ಈ ಪದ್ಯವನ್ನ ಹೇಳ್ತಾರೆ. ಏಕೋತ್ತರ ಪಂಚಾಶತ್ವರ್ಣಗಳೇಕಾತ್ಮನ ನಾಮಂಗಳಿವು ಮಾ ಕಮಲಾಸನ ಮೊದಲಾದ ಮರ ಸಾಕಲ್ಯದಿ ಇವನರಿಯತೆಂಬುದೇ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಶಬ್ದ ಪ್ರಪಂಚ ಅಂತ ನಾವೇನ್ ಹೇಳ್ತೀವಲ್ಲ, ಅದು ಯಾವ್ದು ಬೇಕಾದ್ರೂ ಆಗಿರ್ಬೋದು. ಶಬ್ದ ಪ್ರಪಂಚದ ಕೊನೆಯಲ್ಲಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ನಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ವೇದ. ಕಾರಣ ಅಪೌರುಷೇಯವಾಗಿರುವಂಥದ್ದು ವೇದ. ವೇದವನ್ನು ಯಾರೂ ಬರೆದಿಲ್ಲ. ಭಗವಂತನನ್ನ ತಿಳಿಲಿಕ್ಕೆ ಮುಖ್ಯವಾದ ಸಾಧನ ಅದು ವೇದ. ಅನಂತಾವೈ ವೇದಾಹ, ಅನಂತವಾದ ವೇದರಾಶಿಗಳಿದ್ದಾವೆ. ಆ ಎಲ್ಲಾ ವೇದರಾಶಿಗಳಿಂದನೂ ಭಗವಂತ ಪ್ರತಿಪಾದ್ಯನಾಗಿರುವಂಥವನು ಅಂತ ಹೇಳಬೇಕಾಗಿದೆ ಜಗನ್ನಾಥದಾಸರಿಗೆ. ಅದಕ್ಕೆ ಇದನ್ನೆಲ್ಲವನ್ನು ಸೇರಿಸಿ ಹೇಳ್ತಾರೆ.
ಪಂಚಾಶತ್ ಅಂತ ಅಂದ್ರೆ 50 ಅಂತ ಅರ್ಥ. ಏಕೋತ್ತರ ಅಂದ್ರೆ ಅದರ ಮೇಲೆ ಒಂದು ಸಂಖ್ಯಾನಾಂ ವಾಮತೋಗತಿ ಅಂತ ಸಂಸ್ಕೃತದಲ್ಲಿ ಒಂದು ನಿಯಮ ಇದೆ. ಅಂದ್ರೆ 51 ಎಡಭಾಗದಿಂದ ಎಣಿಸಿದ್ರೆ 50 + 1 ಏಕೋತ್ತರ ಪಂಚಾಶತ್. ನಿತ್ಯದಲ್ಲಿ ದೇವರ ಪೂಜಾ ಮಾಡೋ ಸಂದರ್ಭದಲ್ಲಿ ಈ ಮಂತ್ರವನ್ನ ಹೇಳ್ತಾರೆ. ಏಕ ಪಂಚಾಶದ್ವರ್ಣಾನಾಂ ಚತುರ್ವಿಂಶತಿ ಮೂರ್ತಯಃ, 51 ರೂಪಗಳು, 24 ರೂಪಗಳು. ಹೀಗೆ ಕಲಶ ಪೂಜೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಹೇಳುವಂತಹ ಒಂದು ಶ್ಲೋಕ ಇದು. ಏಕ ಪಂಚಾಶದ್ವರ್ಣಾನಾಂ, 51 ಅಕ್ಷರಗಳಿಂದ ಭಗವಂತ ಪ್ರತಿಪಾದ್ಯನಾಗಿದ್ದಾನೆ. ಇವೆಲ್ಲವೂ ಭಗವಂತನ ನಾಮಗಳೇ. ಅಂ ಅಜಾಯ ನಮಃ, ಆಂ ಆನಂದಾಯ ನಮಃ, ಈಂ ಇಂದ್ರಾಯ ನಮಃ, ಈಂ ಈಶಾನಾಯ ನಮಃ, ಓಂ ಉಗ್ರಾಯ ನಮಃ, ಕಂ ಕಪಿಲಾಯ ನಮಃ, ಕಂ ಕಪದೇ ನಮಃ. ಹೀಗೆಲ್ಲ ಅಕ್ಷರಗಳು ಭಗವಂತನನ್ನೇ ಹೇಳಲಿಕ್ಕೆ ಹೊರಟಿದ್ದಾವೆ. ಅದನ್ನು ಹೇಳ್ತಾ ಇದ್ದಾರೆ ಶ್ರೀಮದ್ ಆನಂದ ತೀರ್ಥರು. ಅದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅಜ ಅಜ ಅಂತ ನಾನೀಗ ಹೇಳಿದೆ. ಅಂ ಅಜಾಯ ನಮಃ. ಯಾಕೆ ಭಗವಂತನನ್ನ ಅಜ ಅಂತ ಕರೀತಾರೆ? ಜ ಅಂದ್ರೆ ಹುಟ್ಟೋದು, ಅಜ ಬ್ರಹ್ಮದೇವರು ಭಗವಂತನಿಂದ ಹುಟ್ಟಿದಂಥವ್ರು, ಆದ್ದರಿಂದ ಭಗವಂತನನ್ನ ಅಜ ಅಜ ಅಂತ ಕರೆದಿದ್ದಾರೆ. ಆನಂದ ಅಂತ ಕರೀತಾರೆ, ಇಂದ್ರ ಅಂತಾರೆ, ಈಶಾನ ಅಂತಾರೆ. ಎಲ್ಲವೂ ಭಗವಂತನ ಮಾಹಾತ್ಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂತಹ ಶಬ್ದಗಳೇ. ಅಂ ಅಂತ ಆಹ ಅಧಗರ್ಭಾಯ ನಮಃ ಕೊನೆಯ ಶಬ್ದ ಇದೆ. ಹೀಗೆ ಪ್ರತಿಯೊಂದು ಪರಮಾತ್ಮನ ಮಹಿಮೆಯನ್ನ ತಿಳಿಸ್ಲಿಕ್ಕೆ ಹೊರಟಿರುವಂತಹ ಶಬ್ದಗಳು ಸ್ವತಂತ್ರನಾಗಿರುವಂಥದ್ದು ಭಗವಂತ ಅಂತ ತಿಳಿಸ್ತಾ ಇದ್ದಾವೆ. ಸ್ವರಗಳು ಮತ್ತು ಸ್ವರ ಪ್ರತಿಪಾದ್ಯ ರೂಪಗಳು ಮತ್ತು ವ್ಯಂಜನಗಳು ಎಲ್ಲವನ್ನೂ ನಾವು ಭಗವಂತನನ್ನ ತಿಳಿದಿಕ್ಕೆ ಪ್ರಯತ್ನ ಮಾಡಬೇಕು. ವ್ಯಂಜನ ರೂಪಗಳಿದ್ದಾವೆ. ಕಂ ಕಪಿಲಾಯ ನಮಃ, ಕಂ ಕಪದೇ ನಮಃ, ಕಂ ಗರುಡಾಸನಾಯ ನಮಃ, ಹೀಗೆ ಎಲ್ಲ ನಾಮಗಳು ಭಗವಂತನನ್ನ ಹೇಳ್ತಾ ಇದ್ದಾವೆ. ಒಟ್ಟಾರೆ 50 ವರ್ಣಗಳು. ಆ ವರ್ಣಗಳಲ್ಲಿ ಭಗವಂತನ ನಾಮಗಳು ಅಂತ ಯಾರು ತಿಳಿದು ಉಪಾಸನೆ ಮಾಡ್ತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ. ಇನ್ನು ಸಂಯುಕ್ತಾಕ್ಷರವಾಗಿರುವಂತಹ ಕ್ಷ ಇದೆ ಅಲ್ಲ, ಇದು 51ನೇ ಅಕ್ಷರ.
ಆ ಅಕ್ಷರದಲ್ಲಿ ನರಸಿಂಹೋ ಅಕ್ಷಸ್ಯ ದೇವತಾ ಅಂತ ಹೇಳದ ಹಾಗೆ ಶಕಾರದಿಂದ ಲಕ್ಷ್ಮೀ ನರಸಿಂಹ ದೇವರನ್ನ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಪ್ರಕಾಶ ಸಂಹಿತೆಯಲ್ಲಿ ಒಂದು ಮಾತು ಹೇಳ್ತಾರೆ, ಅಕಾರಾದ್ಯೈರ್ ಸರ್ವವರ್ಣೈಹಿ ವಾಚ್ಯಾಯೇತೆ ಪ್ರಕೀರ್ತತಾಃ. ಅಕಾರದಿಂದ ಪ್ರಾರಂಭ ಮಾಡಿಕೊಂಡು 51 ಅಕ್ಷರಗಳಲ್ಲೂ ಭಗವಂತನ ಚಿಂತನೆಯನ್ನ ಮಾಡಬೇಕು. ಕ್ಷವಾಚೋ ನರಸಿಂಹಸ್ತು ಸರ್ವಜೀವ ನಿಯಾಮಕಃ. ಕ್ಷಕಾರ ಅದು ನರಸಿಂಹದೇವರನ್ನ ಹೇಳ್ತಾ ಇದೆ. ನರಸಿಂಹದೇವರು ಹೃದಯದಲ್ಲಿ ಕೂತು ಎಲ್ಲ ಜೀವರನ್ನ ನಿಯಮನ ಮಾಡ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ಭಗವಂತನ ಉಪಾಸನೆಯನ್ನ ಮಾಡುವಂತಹ ವಿಧಾನ ನಮಗೆ jaganathadasru ತಿಳಿಸ್ತಾ ಇದ್ದಾರೆ. 51 ಅಕ್ಷರಗಳು ನಿತ್ಯದಲ್ಲಿ ನಾವು ಮಾತಾಡೋದೇ ಎಲ್ಲ, ಎಲ್ಲ ಅಕ್ಷರಗಳನ್ನು ಮಾತಾಡ್ತೀವಿ. ಆದ್ರೆ ನಮಗೆ ಭಗವಂತನ ನಾಮಗಳಿವು ಅಂತ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನಿತ್ಯದಲ್ಲಿ ಮಾತಾಡ್ತಾರೆ, ಒಂದಲ್ಲ ಒಂದ್ ಸಂದರ್ಭದಲ್ಲಿ ಆ ಶಬ್ದಗಳನ್ನ ವರ್ಣಗಳನ್ನ ಬಳಸ್ತಾರೆ. ಆದ್ರೆ ಎಲ್ಲಾ ಅಕ್ಷರಗಳು ಎಲ್ಲ ಶಬ್ದಗಳು ಭಗವಂತನನ್ನ ಹೇಳ್ತಾವೆ ಅಂತ ತಿಳಿದ್ರೆ ಅದು ಭಗವಂತನಿಗೆ ಭಾರಿ ವಿಶೇಷವಾದ ಪ್ರೀತಿಯನ್ನುಂಟು ಮಾಡುವಂಥದ್ದು. ಎಲ್ಲ ವರ್ಣಗಳೇನಿದ್ದಾವಲ್ಲ ಅವು ಏಕಾತ್ಮನ ನಾಮಗಳು ಅಂತ ಕರೆದಿದ್ದಾರೆ. ಅಮ್ಮ ಅಜಾಯ ನಮಃ, ಆಮ್ ಆನಂದಾಯ ನಮಃ, ಒಂದೊಂದೇ ನಾಮಗಳು ಅದು ಭಗವಂತನನ್ನ ಏಕಾತ್ಮ ಪದದಿಂದ ಹೇಳುವಂಥದ್ದು. ಹರಿ ಇದೆ, ನಾರಾಯಣ ಅಂತಾರೆ, ಶ್ರೀನಿವಾಸ ಅಂತಾರೆ, ಎಲ್ಲವೂ ಭಗವಂತನನ್ನ ಹೇಳುವಂತಹ ನಾಮಗಳು. ಅದಕ್ಕೆ ಏಕಾತ್ಮ, ಆ ಏಕಾತ್ಮ ಹರಿರುದ್ದಿಷ್ಟ ಅಂತ ಹೇಳದ ಹಾಗೆ ಎಲ್ಲವೂ ಭಗವಂತನನ್ನೇ ಹೇಳ್ತಾ ಇದ್ದಾವೆ. ಏಕಾತ್ಮ ಅಂದ್ರೆ ಏನು ಅಲ್ರಿ? ಏಕಾತ್ಮ ಅಂತ ಶಬ್ದ ಬಳಸಿದ್ದಾರಲ್ಲ, ಹಂಗಂದ್ರೆ ಏನು ಅಂತ ಕೇಳಿದ್ರೆ, ಏಕ ಅಂದ್ರೆ ಮುಖ್ಯವಾಗಿ, ಆತ್ಮ ಅಂದ್ರೆ ಪರಮಾತ್ಮನನ್ನ, ಮುಖ್ಯತವಾಗಿ ಪರಮಾತ್ಮನನ್ನೇ ಹೇಳಲಿಕ್ಕೆ ಹೊರಟಿರುವಂತಹ ನಾಮಗಳು. ಎಲ್ಲ ಅಕ್ಷರಗಳು ಭಗವಂತನನ್ನೇ ಹೇಳ್ತಾವೆ, ಅದರಲ್ಲಿ ಈ ನಾಮಗಳಂತೂ ವಿಶೇಷವಾಗಿ ಭಗವಂತನನ್ನ ಹೇಳ್ತಾ ಇದ್ದಾವೆ. ಅಂದ್ರೆ ಹರಿಯ ನಾಮಗಳಿವೆಲ್ಲ. ಏಕಾತ್ಮ ಅಂತ ನಾನೇನ್ ಬಳಸ್ತಾ ಇದ್ದೀನಲ್ಲ, ಅದು ಜಗನ್ನಾಥ ದಾಸ್ ಹೇಳಿರುವಂತಹ ಮಾತು. ಏಕಾತ್ಮ ಅಂದ್ರೆ ಎಲ್ಲವೂ ಭಗವಂತನನ್ನೇ ಹೇಳಲಿಕ್ಕೆ ಹೊರಟಿರುವಂತಹ ನಾಮಗಳು. ಸತ್ತತ್ವರತ್ನಮಾಲಾಕಾರರು ಇದನ್ನು ಹೇಳ್ತಾರೆ ಬಹಳ ಸುಂದರವಾಗಿ. ಪರಸ್ಪರ ಅಭಿನಾನ್ಯಶ್ಚ ಧರ್ಮ ಸರ್ವೇಪಿ, ಎಲ್ಲ ರೂಪಗಳು ಭಗವಂತನನ್ನೇ ಹೇಳ್ತಾ ಇದ್ದಾವೆ. ಇದಕ್ಕೇನ್ ಕರೀತಾರೆ ಶಾಸ್ತ್ರದ ಭಾಷೆಯಲ್ಲಿ? ಮಾತೃಕಾ ಅಂತ ಕರೀತಾ ಇದ್ದಾರೆ. ಮಾತೃಕಾನ್ಯಾಸ ಅಂತ ಮಾಡ್ತಾರೆ. ತತ್ವಾನ್ಯಾಸ, ಮಾತೃಕಾನ್ಯಾಸ. ಅದರಲ್ಲಿ ಮಾತೃಕಾನ್ಯಾಸ ಅಂದ್ರೆ ಭಗವಂತನ ನಾಮಗಳಿಂದ ಶರೀರದಲ್ಲಿ ನ್ಯಾಸವನ್ನ ಮಾಡುವಂಥದ್ದು. ಯಾವುದೇ ಮಂತ್ರ ಜಪ ಮಾಡೋಕ್ಕಿಂತ ಮುಂಚೆ ಶಿಷ್ಟರು, ಜ್ಞಾನಿಗಳು, ವಿದ್ವಾಂಸರ ಹತ್ರ ಹೋದ್ರೆ ಈ ಮಂತ್ರಗಳನ್ನ ಹೇಳ್ತಿರ್ತಾರೆ. ನಾವು ಅವರನ್ನ ಗಮನಿಸಿದಾಗ ನಮಗೆ ಗೊತ್ತಾಗತ್ತೆ.
ದೊಡ್ಡವರ ನಡತೆ, ಅವರ ಆಚರಣೆ ಅದು ನಮ್ಮ ಮೇಲೆ ಯಾವಾಗ್ಲೂ ಪ್ರಭಾವವನ್ನು ಬೀರುವಂಥದ್ದು. ಅವರು ಮಾತೃಕಾನ್ಯಾಸವನ್ನ ಮಾಡ್ತಾರೆ, ತತ್ವಾನ್ಯಾಸವನ್ನ ಮಾಡ್ತಾರೆ, ಭಗವಂತನ ಆರಾಧನೆಯನ್ನ ಮಾಡ್ತಾರೆ. ಅದನ್ನ ತಿಳಿದುಕೋ ಅಂದ್ರು ಜಗನ್ನಾಥದಾಸರು. ಭಗವಂತನ ಅನುಗ್ರಹ ನಿಮ್ಮೇಲಾಗಬೇಕು ಅಂದ್ರೆ ಸಾಧಕನಾದ ಜೀವಿ 51 ಅಕ್ಷರಗಳಿಂದ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಇನ್ನೂ ಒಂದು ಮಾತು ಹೇಳೋದಾದ್ರೆ, ಮಾತೃಕಾನ್ಯಾಸದಿಂದ ನಮಗಾಗುವಂಥ ದೊಡ್ಡ ಲಾಭ ಏನು ಅಂದ್ರೆ ಹರಿನಾಮ ಸ್ಮರಣೆ ಆಗತ್ತೆ. ಎಲ್ಲ ಅಕ್ಷರಗಳು ಭಗವಂತನನ್ನ ಹೇಳ್ತಾ ಇದ್ದಾವೆ. ಭಗವಂತನ ಸ್ಮರಣೆಯಿಂದ ಭಗವಂತನ ಪ್ರೀತಿ ನಾವು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ. ಜೊತೆಗೆ ಅವನ ಅನುಗ್ರಹ ಆಗತ್ತೆ, ಪುಣ್ಯ ಬರ್ತದೆ. ಐಹಿಕವಾದ ದೊಡ್ಡ ಲಾಭ ಏನು ಅಂದ್ರೆ ನಮ್ಮ ಸಿಟ್ಟು ಕಡಿಮೆಯಾಗಿ ಹೋಗ್ತದೆ. ಅಲ್ರಿ, ಸಿಟ್ಟು ಕಡಿಮೆ ಆಗೋದಕ್ಕೂ ಈ ನಾಮಗಳನ್ನು ಹೇಳೋದಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರೆ, ಯಾರೇ ಬೈದ್ರು, ಯಾರೇ ನಿಂದನೆ ಮಾಡಿದ್ರು ನಮಗ್ ಭಾರಿ ಕೋಪ ಬಂದ್ಬಿಡ್ತದೆ. ಏ, ಇವ್ರು ನಮಗೆ ಇವತ್ತು ಬೈದಿದ್ದಾರೆ, ಇವ್ರು ನಮಗ್ ಅಂದಿದ್ದಾರೆ. ಕೆಲವರು ಎದುರಿಗೆ ಬೈತಾರೆ, ಕೆಲವರು ಹಿಂದ್ ಹೋಗಿ ಬೈತಾರೆ. ಮನಸ್ಸಿನಲ್ಲೇ ಕುದೀತಿರ್ತಾರೆ, ಇವ್ರನ್ ಕಂಡ್ರೆ ಹೆಂಗಾರ ಬೈಬೇಕಲ್ಲ ಅಂತ ಕಾಯ್ತಿರ್ತಾರೆ ಕೆಲವರಂತೂ. ಅದಕ್ಕೆ ಜಗನ್ನಾಥದಾಸರು ಇಲ್ಲೊಂದು ಸೂಚನೆಯನ್ನ ಕೊಟ್ರು. 51 ಅಕ್ಷರಗಳನ್ನ ಬಿಟ್ಟು ಬೇರೆ ಏನು ಬೈಲಿಕ್ಕೆ ಚಾನ್ಸ್ ಇಲ್ಲ, ಅವಕಾಶನೇ ಇಲ್ಲ. ಏನೇ ಬೈದ್ರು ಈ 51 ಅಕ್ಷರದಲ್ಲೇ ಬೈಬೇಕು. ಯಾರೇ ಬೈಲಿ, ಎಲ್ಲೇ ಬೈಲಿ, ಯಾವ ಸಮಯದಲ್ಲೇ ಬೈಲಿ, ನಾವು ಎಲ್ಲವೂ ಭಗವಂತನ ನಾಮಗಳು ಅಂತ ಚಿಂತನೆ ಮಾಡಿಬಿಟ್ರೆ, ಅನುಸಂಧಾನ ಮಾಡಿಬಿಟ್ರೆ ನಮ್ಗೆ ಯಾವ ನಿಂದನೆಗಳು ಹತ್ತೋದೇ ಇಲ್ಲ. ಯಾವ ನಿಂದನೆಗಳು ನಮಗೆ ಅಲ್ಲೇ ಅಲ್ಲ. ಭಗವಂತ ನೀ ನೋಡ್ಕೊಳ್ಳಪ್ಪ ಅಂತ ಅಂದ್ಬಿಟ್ರೆ ಮುಗೀತು, ಯಾವುದು ನಮಗ್ ಹತ್ತೋದಿಲ್ಲ, ನಮಗ್ ಬರೋದೇ ಇಲ್ಲ. ದೇವನ ನಾಮಸ್ಮರಣೆ ಬರ್ತದೆ. ಎಲ್ಲಾ ಅಕ್ಷರಗಳು ಭಗವಂತನ ನಾಮ, ಭಗವಂತ ನಿನ್ನ ಅನುಗ್ರಹದಿಂದ ಇದ್ದಾಗತ್ತೆ ಅಂತ ಚಿಂತನೆ ಮಾಡಿಬಿಟ್ರೆ ಸಾಕು. ಇವರ ಶಿಷ್ಯರಾಗಿರುವಂತಹ ಜಗನ್ನಾಥದಾಸರ ಶಿಷ್ಯರು ಶ್ರೀಧವಿಠಲರು, ಅವರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ, ಇದೇ ಮಾತನ್ನೇ ಹೇಳ್ತಾರೆ. ನಿಂದಾಸ್ತುತಿಗಳ ತಾಳಿಕೋ, ಒಂದೊಂದು ಅಕ್ಷರವನ್ನು ಒಂದೊಂದು ಪದವನ್ನು 10 ಸಾರೆ ಅಲ್ಲ 100 ಸಾರೆ ಹೇಳಿದ್ರು ತೃಪ್ತಿ ಆಗಲ್ಲ ಅಂತಂಥ ಶ್ಲೋಕಗಳನ್ನು ಬರೆದಿದ್ದಾರೆ, ಪದ್ಯಗಳನ್ನು ಶ್ರೀಧವಿಠಲರು. ನಿಂದಾಸ್ತುತಿಗಳ ತಾಳಿಕೋ, ಬಲು ಸಂದೇಹ ಬಂದಲ್ಲಿ ಕೇಳಿಕೋ, ಬಂದಷ್ಟರಿಂದಲೇ ಬಾಳಿಕೋ, ಗೋವಿಂದ ನಿನ್ನವನೆಂದು ಹೇಳಿಕೋ, ಅಂಜ ಬ್ಯಾಡ ಬ್ಯಾಡೆಲೋ ಜೀವ, ಭವ ಭಂಜನ ಹರಿಶರಣರ ಕಾವ, ಅಂಜ ಬ್ಯಾಡ ಬ್ಯಾಡೆಲೋ ಜೀವ.
ಅವರು ಬೈದಾಗ ನಾವು ಸುಮ್ಮನಿದ್ಬಿಟ್ರೆ ಆಯ್ತು, ಅವರ ಮಾಡಿದಂತಹ ಕರ್ಮವನ್ನ ಅವರು ಅನುಭವಿಸ್ತಾರೆ. ಯಾವುದೇ ಕಾರಣಕ್ಕೂ ನಾವು ಪ್ರತಿಯಾಗಿ ಬೈಯೋದು, ಸಿಟ್ಟು ಮಾಡಿಕೊಳ್ಳುವಂಥದ್ದು, ಕೂಗಾಡಿ ರೇಗಾಡುವಂಥದ್ದು. ಮಾಮಂಗಲಂ ತಾತ ಪರೇಶು ಮಂಸ್ತಾಂ ಭುಂಕ್ತೆ ಜನೋ ಯತ್ ಪರ ದುಃಖದಸ್ತದ್. ಭಾಗವತದ ಸಂದೇಶ, ಸುನೀತಿ ಮಗನಾಗಿರುವಂತಹ ಧ್ರುವನಿಗೆ ಹೇಳುವಂತಹ ಮಾತು, ಅವರವರು ಮಾಡಿದಂತಹ ಕರ್ಮ ಅವರಿಗೆ ಅದು ತಲುಪುವಂಥದ್ದಪ್ಪ. ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಪ್ರತಿಯಾಗಿ ನಾವು ಏನು ಮಾಡಬಾರದು, ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ಸಿಟ್ಟಿಗೆ ಪ್ರತಿಯಾಗಿ ಸಿಟ್ಟು ಹೇಳಬಾರದು, ಪ್ರತಿಯಾಗಿ ನಾಮಸ್ಮರಣೆಯನ್ನ ಮಾಡಿಬಿಟ್ರೆ ನಮಗೆ ಆ ದೋಷ ಬರೋದಿಲ್ಲಪ್ಪ. ಮಾಡಿದಂಥವನಿಗೆ ಅದು ತಗಲುವಂಥದ್ದು. ಆದ್ದರಿಂದ ಭಗವಂತನ ನಾಮಗಳನ್ನ ನಿತ್ಯದಲ್ಲಿ ಅಖಂಡವಾಗಿ, ಅದಕ್ಕೆ ನಮಗೆ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ನಿತ್ಯದಲ್ಲಿ ತತ್ವಾನ್ಯಾಸ ಮತ್ತು ಮಾತೃಕಾನ್ಯಾಸ. ನ್ಯಾಸ ಅಂದ್ರೆ ಇಡೋದು, ಭಗವಂತನ ರೂಪಗಳನ್ನ ಶರೀರದಲ್ಲಿ ನ್ಯಾಸ ಮಾಡೋದು, ಇಡೋದು, ಸ್ಥಾಪನೆ ಮಾಡೋದು. ಯಾವಾಗಲೂ ಭಗವಂತ ನಮ್ಮ ಶರೀರದಲ್ಲಿ ಎಲ್ಲ ಅಂಗಾಂಗಗಳಲ್ಲಿದ್ದು ಕೆಲಸಗಳನ್ನ ಮಾಡಿಸ್ತಾನೆ, ಅವನ ವಿನ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಯೋದಿದೆ ಅಲ್ಲ, ಅದು phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಈ ರೀತಿಯಾಗಿ ಯಾರು ಅನುಸಂಧಾನ ಮಾಡ್ತಾರೋ, ಸಾಮಾನ್ಯವಾಗಿ ಮೊದಲಿಗೆ ಇದು ಬರೋದಿಲ್ಲ. ಯಾಕೆ? ಬೈದಿರ್ತಾರಲ್ಲ, ಕೋಪ ಬಂದ್ಬಿಡ್ತದೆ, ನಾವು ಒಂದ್ಸರಿ ಬೈಕೋಣ ಅಂತ ಅನ್ಸುತ್ತೆ. ಬೈಬಾರ್ದು, ಶಾಸ್ತ್ರ ಅದನ್ನೇ ಹೇಳ್ತಾ ಇರುವಂಥದ್ದು. ಶಾಂತ ರೀತಿಯಿಂದ, ಸಮಾಧಾನದಿಂದ, ಕಷ್ಟ ಸಾಧ್ಯ ಆದ್ರೂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳದ ಹಾಗೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ತಿಳಿತಾ ಹೋಗಬೇಕು. ಆಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಮುಂದೆ ಹೇಳ್ತಾರೆ, ಇಷ್ಟೆಲ್ಲ ಮಹಿಮೆಯಿಂದ ಕೂಡಿರುವಂತಹ ಭಗವಂತನನ್ನ ಮಾ ಅಂದ್ರೆ ಲಕ್ಷ್ಮೀದೇವಿ, ಕಮಲಾಸನ ಬ್ರಹ್ಮದೇವರು ಮೊದಲಾದ ಅಮರರು, ಬ್ರಹ್ಮದೇವರೇ ರುದ್ರದೇವರೇ ಮೊದಲಾದ ಎಲ್ಲ ಅಮರರು ಇವನನ್ನ ಅರಿಯರು. ಇಷ್ಟೆಲ್ಲ ತಿಳಿದಿರುವಂಥವನು ಭಗವಂತ. ಭಗವಂತನನ್ನ ಪೂರ್ಣವಾಗಿ ಯಾರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಸರ್ವೇ ಹರೋ ನಿಯತ ಬುದ್ಧಿಯುತಾ ಹಿ ನಿತ್ಯಂ ಅಂತ ಹೇಳಿದ ಹಾಗೆ ಭಗವಂತನ ಅನುಗ್ರಹವಿಲ್ಲದೆ ಯಾರೂ ಪೂರ್ಣವಾಗಿ ಏನೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಸಾಕಲ್ಯೇನ ನಾವು ತಿಳಿಬೇಕು ಅಂದ್ರೂ ಅದು ಭಗವಂತನ ಅನುಗ್ರಹದಿಂದ ಮಾತ್ರ ಸಾಧ್ಯ, ಭಕ್ತಿಯಿಂದ ಮಾತ್ರ ಸಾಧ್ಯ.
ಭಗವಂತನನ್ನ ತಿಳಿಯೋದು ಬ್ರಹ್ಮರುದ್ರಾದಿ ದೇವತೆಗಳಿಗೆ ಸಾಧ್ಯ ಇಲ್ಲಪ್ಪ. ಅಷ್ಟು ಎತ್ತರದಲ್ಲಿರುವಂಥವನು ಭಗವಂತ, ಸ್ವತಂತ್ರನಾಗಿರುವಂಥವನು. ಸ್ವತಂತ್ರನಾದ ಹರಿಯ ಸ್ವರೂಪವನ್ನ ರಮಾ ಬ್ರಹ್ಮಾದಿಗಳು ಸಾಕಲ್ಯೇನ ತಿಳಿಯಲಾರರು. ನಾವೆಲ್ಲ ಭಗವಂತನ ದಾಸರ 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 ದಾಸರು. ಬರೇ ದಾಸರಲ್ರಿ, ದಾಸರು ಅಂತ ಎಷ್ಟು ಜನ ಇದ್ದಾರೋ ಎಲ್ಲರ ದಾಸರ ಕೊನೆಯೇ ದಾಸರು ನಾವು. ಹಾಗಾಗಿ ಭಗವಂತನನ್ನ ಯಾವತ್ತೋ ಒಂದು ನಿಮಿಷ ಒಂದು ಗಂಟೆ ಯಾವುದೋ ಹಬ್ಬ ಹುಣ್ಣಿಮೆಯಲ್ಲಿ ಬಹಳ ಭಕ್ತಿಯಿಂದ 10 ಮಾರು ಹೂವು ಏರಿಸಿ, 10 ತುಳಸಿ ದಳ ಏರಿಸಿ, ನಾನ್ 10 ಮಂಗಳಾರತಿಯನ್ನ ಮಾಡಿ ಝಂಡೆಯನ್ನ ಬಾರಿಸಿ ನಾ ಭಾರಿ ಪೂಜಾ ಮಾಡಿಬಿಟ್ಟೆ, ದೇವ್ರಿಗೆ ನಾನೇನೋ ಭಾರಿ ಹೊರಸ್ಬಿಟ್ಟೆ ಅಂತ ಅಂದ್ರೆ ಅದು ಪ್ರಯೋಜನ ಇಲ್ಲವಾ. ಸಂಕಟ ಬಂದಾಗ ವೆಂಕಟರಮಣನ್ನ ನೆನೆಯೋದಲ್ಲ, ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ಜಗನ್ನಾಥ ದಾಸರು ಅದಕ್ಕೆ ಹೇಳಿದ್ರು, ಭಗವಂತನ ಆರಾಧನೆ ಏಕೋತ್ತರ ಪಂಚಾಶತ್ವರ್ಣಗಳೇಕಾತ್ಮನ ನಾಮಂಗಳಿವು. 51 ರೂಪಗಳು ಭಗವಂತನ ನಾಮಗಳು. ಮಾ ಕಮಲಾಸನ ಮೊದಲಾದ ಮರರು ಸಾಕಲ್ಯದಿ ಇವನ ಅರಿಯರೆಂಬುದೇ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಈ ರೀತಿಯಾಗಿ ಭಗವಂತನ ಅನುಸಂಧಾನವನ್ನು ನಿತ್ಯದಲ್ಲಿ ಮಾಡಬೇಕು, ಆಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ.